ನೋಡಿ, ಇವಾಗ ಮದುವೆಗಳು ಜಾಸ್ತಿ ಅಲ್ವಾ, ಯಾರೋ ಮದುವೆ ಕರೆಯೋಕೆ ಬಂದವರು ಮಿಕ್ಸರ್ ಕೊಟ್ಟೋದ್ರು, ಅದಕ್ಕೆ ಮಿಕ್ಸರ್ ಮಸಾಲೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೋಸ್ಕರ ಒಂದು ಬೌಲಷ್ಟು ಮಿಕ್ಸರ್ ಇದೆ, ಹಾಕ್ಬಿಟ್ಟು ಅದಕ್ಕೆ ಸಣ್ಣಗೆ ಹಚ್ಕೋಬೇಕು ಈರುಳ್ಳಿ. ಅದು ಆ ಈರುಳ್ಳಿ ಎಷ್ಟು ಬೇಕೋ ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಟೊಮೊಟೊನೂ ಅರ್ಧ ಹಾಕ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ಉಪ್ಪು ಸ್ವಲ್ಪ ಸ್ವಲ್ಪ ಇಡಿಸುತ್ತೆ. ಈ ಸೌತೆಕಾಯಿ ಒಂದು ಕಾಲು ಭಾಗದಷ್ಟು ಸಣ್ಣಗೆ ಹಚ್ಬಿಟ್ಟು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಅರ್ಧ ಹೋಳು ಹಿಂಡ್ಕೊಳ್ಳಿ. ಇದಕ್ಕೋಸ್ಕರ ನಾನು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ ಸ್ವಲ್ಪ, ಪೆಪ್ಪರ್ ಪೌಡ್ರು ಸ್ವಲ್ಪ, ಇಷ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸರ್ವ್ ಮಾಡಿಕೊಂಡೆ ಒಳ್ಳೆ ರುಚಿ ರುಚಿಯಾದ ಮಿಕ್ಸರ್ ಮಸಾಲ ಮನೆಯಲ್ಲೇ ರೆಡಿ. ಈ ಥರ ಸರ್ವ್ ಮಾಡಿ ಕೊಟ್ಬಿಡಿ. ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿ ಇಲ್ಲಿ ಕೂತ್ಕೊಂಡು ಆರಾಮಾಗಿ ತಿಂದ್ಕೊಂಡು ಎಂಜಾಯ್ ಮಾಡ್ಬೋದು. ತುಂಬ ಮನೆಗಳಲ್ಲಿ ಎಲ್ಲಿರೋ ಅಲ್ಲೇ ಇರುತ್ತೆ, ಯಾರೂ ಎತ್ಕೊಂಡು ತಿನ್ನೋದೇ ಇಲ್ಲ ಅಲ್ವಾ. ಈ ಥರ ಮಾಡಿಕೊಟ್ಬಿಡಿ, ಇಷ್ಟಪಟ್ಟು ತಿಂತಾರೆ, ಆವಾಗ ವೇಸ್ಟೂ ಆಗಲ್ಲ. ಇವಾಗ ಎಲ್ಲರಿಗೂ ಅನುಭವ ಆಗಿರುತ್ತಲ್ಲ, ಎಲ್ಲ ಮನೆಯಲ್ಲೂ ಇದೇ ಥರ. ಯಾರೋ ಒಬ್ಬೊಬ್ಬರ ಮನೆಯಲ್ಲಿ ಹುಡ್ಕೊಂಡು ತಿಂತಾರೆ, ಇಲ್ಲ ಎಲ್ಲ ಮನೆಯಲ್ಲೂ ಎಲ್ಲೆಲ್ಲಿಂದ ಅಲ್ಲೇ ಇರುತ್ತೆ ಅಲ್ವಾ.